ಇನ್ನು ನವಗ್ರಹ ಸಿನಿಮಾದಲ್ಲಿ ಅದ್ಭುತವಾದಂಥ ಪಾತ್ರ ಮಾಡಿ ದೊಡ್ಡ ನಾಯಕನಾಗಿ ಕೂಡ ಗುರುತಿಸ್ಕೊಂಡಿದ್ದಂಥ ಪ್ರತಿಭಾವಂತ ನಟ ಅಂತಲೂ ಕೂಡ ಹೇಳ್ಬೋದು. ಇಂಥ ಪ್ರತಿಭಾವಂತ ನಟ ಹಾಗೂ ಭಾಳ ಹೆಸರು ಮಾಡೋ ಕನಸುಗಳನ್ನು ಹೊತ್ತುಕೊಂಡು ಸಿನಿಮಾಗಳಲ್ಲಿ ಅವಕಾಶಗಳಿಲ್ಲದೆ ಆರ್ಥಿಕ ಸಮಸ್ಯೆಯಿಂದ ಕೂಡ ಬಳಲುತ್ತಿದ್ದಂಥ ಈ ನಟ ಇದೀಗ ವಿಧಿವಶರಾಗಿದ್ದಾರೆ. ಅದು ಕೂಡ ಲಿವರ್ ಡ್ಯಾಮೇಜ್ನಿಂದ ಬಳಲುತ್ತಿದ್ದರು. ನಂತರ ಹೃದಯಾಘಾತದಿಂದ ಇಂದು ಮುಂಜಾನೆ 4:30ರ ಸುಮಾರಿನಲ್ಲೇ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತದೆ. ಹಾಗಾದರೆ ಯಾರು ಈ ನಟ ಅಂತ ನೋಡ್ತಾ ಬಂದರೆ ಇವರು ಬೇರೆ ಯಾರು ಅಲ್ಲ, ದಿನೇಶ್ ಅವರು. ಹೌದು, ಗಿರಿ ದಿನೇಶ್ ಅವರು ಇದೀಗ ಕೊನೆ ಸೆಳೆದಿದ್ದಾರೆ. ಏನೋ ಕನ್ನಡದ ಪ್ರಖ್ಯಾತ ವಿಲನ್ ಆಗಿ ದಿನೇಶ್ ಅವರು ಗುರುತಿಸ್ಕೊಂಡಿದ್ದರು ಅಂತ ದಿನೇಶ್ ಅವರ ಮಗನೇ ನಮ್ಮ ಗಿರಿ ದಿನೇಶ್ ಅವರು. ಇನ್ನು ನವಗ್ರಹ ಸಿನಿಮಾದಲ್ಲಿ ಐದನೇ ನಾಯಕನಾಗಿ ಕೂಡ ಇವರು ಗುರುತಿಸ್ಕೊಂಡಿದ್ರು. ತುಂಬ ಹೆಸರು ಕೂಡ ತಂದುಕೊಟ್ಟಿತ್ತು. ಅಲ್ಲಿ ಕಾಮಿಡಿ ಪಾತ್ರ ಮತ್ತು ನಾಯಕನ ಪಾತ್ರ ಮಾಡಿ ಒಳ್ಳೆ ಹೆಸರು ಕೂಡ ಮಾಡಿದಂಥ ಇವರು ಚಮಕಾಯಿಸಿ ಚಿಂದಿ ಉಡಾಯಿಸಿ ಎಂಬ ಸಿನಿಮಾನು ಕೂಡ ಮಾಡಿದರು. ಇನ್ನು ಇತ್ತೀಚೆಗೆ ಅವ್ರಿಗೆ ಅವಕಾಶಗಳ ಕೊರತೆ ಉಂಟಾಗಿ, ಆರ್ಥಿಕವಾಗಿ ಸಮಸ್ಯೆ ಉಂಟಾಗಿ ನಂತರ ಸಾಕಷ್ಟು ಸಾಲಗಳನ್ನು ಕೂಡ ಮಾಡಿಕೊಂಡಿದ್ರು ಅಂತ ಹೇಳಲಾಗುತ್ತೆ. ಇದರಿಂದ ಕುಡಿತಕ್ಕೆ ಕೂಡ ಬಲಿಯಾಗಿದ್ದರು ಅಂತ ಸಹ ಹೇಳಲಾಗ್ತಾ ಇದೆ. ಇನ್ನು ತೀವ್ರವಾದ ಕುಡಿತದಿಂದ ಲಿವರ್ ಕೂಡ ಡ್ಯಾಮೇಜ್ ಆಗಿತ್ತು. ಅದಕ್ಕೂ ಕೂಡ ಚಿಕಿತ್ಸೆ ಪಡೆಯಲು ಸಾಧ್ಯವಾಗದಲ್ಲೇ ತೀವ್ರದ ಹೃದಯಾಘಾತವಾಗಿ ಇಂದು ಮುಂಜಾನೆ 5:36ರಲ್ಲಿ ಈಗ ಕೊನೆ ಸೆಳೆದಿದ್ದಾರೆ ಗಿರಿ ದಿನೇಶ್ ಅವರು ಅಂತ ಹೇಳ್ಬೋದು.